ಇಂಥ ಸಂತೋಷದ ಸಮಯದಲ್ಲಿ ನೀನು ಸಂತೋಷವಾಗಿರುವುದನ್ನು ಬಿಟ್ಟು ಹೀಗೆ ಚಿಂತಾಕಾತರಾಗಿಕೊಂಡಿದ್ದೀರಲ್ಲ ಈಗ ಏನಿದು? ನಿನ್ನ ಮುಖದ ಕಾಂತಿಯು ಜಲವಿಲ್ಲದ ಕಮಲದಂತೆ ಬಾಡಿ ಹೋಗುವುದು. ಏನಾಯಿತು ದೇವಿ? ನನ್ನಿಂದೇನಾದರೂ ಅಪಚಾರವಾಯಿತೆ ಅಥವಾ ನಿನ್ನ ದಾಸ ದಾಸರಿಂದ ಏನಾದರೂ ವ್ಯತ್ಯಾಸವಾಯಿತೆ? ಆ ಕೌಸಲ್ಯ ಸುಮಿತ್ರ ಅವರಿಂದ ಏನಾದರೂ ಅಪಚಾರವಾಯಿತೆ? ಮಾತನಾಡು ದೇವಿ, ಮಾತನಾಡು. ಏಕೆ ನನ್ನಲ್ಲಿ ನೀನು ಮಾತನಾಡುವುದಿಲ್ಲವೇ? ಕೋಪವೇ? ಮಾತನಾಡು ದೇವಿ, ಮಾತನಾಡು. ನನ್ನ ನಿನ್ನ ವಿವಾಹವಾಗಿ ಎಷ್ಟೋ ವರ್ಷಗಳಾದವು. ಒಂದು ದಿನ ನನ್ನ ಮೇಲೆ ಈ ರೀತಿ ಕೋಪ ಮಾಡಿಕೊಂಡವಳಲ್ಲ. ಏನಾಯ್ತು ದೇವಿ, ಏನಾಯಿತು? ಮಾತನಾಡು.
ಏನಿದು? ಮಹಾರಾಜರ ಆಗಮನವು ಮಹಾರಾಣಿಯರ ಅಂತಃಪುರಕ್ಕಲ್ಲದೆ ಸಾಮಾನ್ಯಳಾದ ನನ್ನ ಬಳಿಗಲ್ಲವಲ್ಲ.
ಕೈಕಾ, ನನಗೆ ನಿನ್ನ ಮೇಲೆ ಮತ್ತು ನನ್ನ ರಾಮನ ಮೇಲಲ್ಲವೇ ಅಧಿಕವಾದ ಪ್ರೀತಿ ಇರುವುದು.
ಆಹಾ, ಹಾಗಾದರೆ ಭರತನ ಮೇಲೆ ನಿಮಗೆ ಪ್ರೀತಿ ಇಲ್ಲ ಎಂದಾಯಿತು.
ಅಯ್ಯೋ ಹುಚ್ಚಿ, ನನಗೆ ಭರತನು ಬೇರೆ, ರಾಮನು ಬೇರೆ. ನನ್ನ ನಾಲ್ಕು ಮಕ್ಕಳ ಮೇಲೆ ನನಗೆ ಸಮಾನವಾದ ಪ್ರೀತಿ ಇರುವುದು.
ಹೌದೌದು, ನನ್ನ ಮಕ್ಕಳನ್ನು ನನ್ನ ತವರೂರಿಗೆ ಕಳಿಸಿ ನನ್ನ ಮಕ್ಕಳು ಇಲ್ಲದ ವೇಳೆಯಲ್ಲಿ ಶ್ರೀರಾಮಚಂದ್ರನ ಪಟ್ಟಾಭಿಷೇಕಕ್ಕೆ ಸಕಲ ಸಿದ್ಧತೆಯನ್ನು ಮಾಡಿರುವ ಈ ನಿಮ್ಮ ಕುತಂತ್ರ ಬುದ್ಧಿಯನ್ನು ನೆನೆಸಿಕೊಂಡರೆ ನನಗೆ ಅರಿವಾಗುತ್ತದೆ ಬಿಡಿ.
ಕೈಕಾ, ಗುರುಗಳಾದ ವಶಿಷ್ಠ ಮಹರ್ಷಿಗಳು ನಿಶ್ಚಯಿಸುವ ಲಗ್ನವು ತ್ವರಿತವಾದ ಕಾರಣ ಈ ಕಾರ್ಯವು ಮಾಡಬೇಕಾಗಿದೆ ಹೊರತು ಭರತನ ಬಿಟ್ಟು ಮಾಡಬೇಕಂತಲ್ಲ. ಅವನಿಗೆ ಹೇಳಿ ಕಳಿಸಿದ್ದೇನೆ, ಸಕಾಲದಲ್ಲಿ ಬರುವ ನಿರೀಕ್ಷೆ ಇದೆ. ಇಷ್ಟಕ್ಕೆ ನನ್ನ ಮೇಲೆ ಕೋಪವೇ?
ಬಿಡಿ ಸ್ವಾಮಿ ನನ್ನನ್ನು.
ನನ್ನನ್ನು ನೋಡು, ಇಂದು ನನ್ನ ಸಂತೋಷಕ್ಕೆ ಪಾರವೇ ಇಲ್ಲ.
ಹೌದೌದು,
ಇಂದು ರಾಮಚಂದ್ರನ ಪಟ್ಟಾಭಿಷೇಕ, ನಾಡಿನೆಲ್ಲೆಡೆ ಸಡಗರ ಸಂಭ್ರಮ. ಇಂತಹ ಸಂತೋಷದ ಸಮಯದಲ್ಲಿ ನಿನಗೇನಾದರೂ ಕೊಡಲೇಬೇಕೆಂಬ ಮಹದಾಸೆ. ಏನು ಕೊಡಲಿ? ನೀವೇ ಕೇಳು, ನಿನಗೇನು ಬೇಕು?
ನಾನು ಏನು ಕೇಳಿದರೂ ನಡೆಸಿಕೊಡುವಿರಾ?
ಓ, ಸಂತೋಷವಾಗಿ ನಡೆಸ್ಕೊಡ್ತೀನಿ.
ಹಾಗಾದರೆ ಕುಳಿತುಕೊಳ್ಳಿ. ನಿಮಗೆ ಅತಿಶಯವಾದ ಪ್ರೀತಿ ಯಾರಲ್ಲಿರುವುದು?
ನಿನ್ನ ಮೇಲೆ,
ನನ್ನ ಮೇಲೆಯೇ? ಅದು ನನ್ನ ಸೌಭಾಗ್ಯವೇ ಸರಿ. ನನ್ನನ್ನು ಬಿಟ್ಟರೆ ಮತ್ತೆ ಯಾರಲ್ಲಿರುವುದು?
ನಿನ್ನನ್ನು ಬಿಟ್ಟರೆ ಬೇರೆ ಯಾರ ಮೇಲೆಯೂ ಪ್ರೀತಿ ಇಲ್ಲ, ನಿನ್ನ ಮೇಲೆಯೂ ಇದೆ.
ಪ್ರಾಣೇಶ್ವರ, ಚೆನ್ನಾಗಿ ಆಲೋಚಿಸಿ ನೋಡಿ, ನನ್ನನ್ನು ಬಿಟ್ಟರೆ ಮತ್ತೆ ಯಾರಲ್ಲಿರುವುದು?
ನಿನ್ನನ್ನು ಬಿಟ್ಟರೆ ನನ್ನ ಜ್ಯೇಷ್ಠ ಪುತ್ರ ಶ್ರೀರಾಮಚಂದ್ರನ ಮೇಲೆ.
ಆಗಲೇ ಎರಡು ಮಾತು. ನಿಮ್ಮನ್ನು ನಾನು ನಂಬುವ ಬಗೆ ಹೇಗೆ?
ಈಗ ರಾಮನ ಮೇಲಿರುವ ಪ್ರೀತಿಯೇ ಬೇರೆ, ನಿನ್ನ ಮೇಲಿರುವ ಪ್ರೀತಿಯೇ ಬೇರೆ.
ಹಾಗಾದರೆ ರಾಮಚಂದ್ರನ ಸಾಕ್ಷಿಯಾಗಿ ನಡೆಸಿಕೊಡುತ್ತೇನೆ ಎಂದು ಕೇಳಿದರೆ ನಾನು ಹೇಳುವೆನು.
ನೀನು ಹೇಳಬೇಕು, ರಾಮನ ಆಮೇಲೆ ಆಣೆ ಹೇಳಬೇಕು. ದೀಕ್ಷಾಬದ್ಧನಾಗಿ ಕುಳಿತಿರುವ ರಾಮನ ಮೇಲೆ ಆಣೆ ಹೇಳಬೇಕಾ? ನಿನ್ನ ಆಸೆ ಏನಿದೆ ಹೇಳು, ನಾನು ನಡೆಸ್ಕೊಡುತ್ತೇನೆ.
ಸ್ವಾಮಿ, ದೇವಾಸುರ ಯುದ್ಧದ ಕಾಲದಲ್ಲಿ ನನಗೆ ಮಾತನ್ನು ಕೊಟ್ಟಿರುವಿ, ನಡೆಸಿಕೊಡುತ್ತೇನೆ ಎಂದು. ಈಗ ನೀವು ಕರಪಾಶೆಯನ್ನು ಕೊಡದೆ ಹೋದರೆ ನಾನು ಹೇಳುವುದಿಲ್ಲ.
ಏನಿದು ಎಂದು ನನ್ನ ಮಾತಿಗೆ ವಿರೋಧವನ್ನು ಆಚರಿಸದ ಈ ನನ್ನ ಕೈಕ ಇಂದು ಇಷ್ಟೊಂದು ಹಠ ಮಾಡುತ್ತಿರುವಳಲ್ಲ. ಇರಲಿ, ನುಡಿದಂತೆ ನಡೆಯುವ ಸತ್ಯಶೀಲರು ಯಾವ ಆಣೆ ಪ್ರಮಾಣಗಳನ್ನು ಮಾಡಿದರೇನು? ಕರುಣೆಯ ನೀಡುವನು ನಿನಗೆ, ಕರುಣೆಯ ವರಶಕ್ತಿಯರಾಡಿದ ನುಡಿಯ ತಪ್ಪುವಂತೆ. ಕೈಕ,
ಪ್ರಾಣೇಶ್ವರ,
ಕರುಣಾಕರ ಶ್ರೀರಾಮನಾಣೆಯೋ, ಕರುಣಾಕರ ಶ್ರೀರಾಮನಾಣೆಯೋ, ವರವೆರಡ ನಡೆಸುವೆನು ಕೇಳು ತಾಯಿ. ಕೈಕ, ನೀನು ಕೇಳಬೇಕೆಂದಿರುವ ವರಗಳು ಏನೆಂಬುದು ನನಗೆ ತಿಳಿದಿಲ್ಲ. ಆದರೂ ರಾಮಚಂದ್ರನ ಹಾನಿಯಾಗಿ ನಡೆಸಿಕೊಳ್ಳುತ್ತೇನೆ. ಹಾಗೇನೇ ನಿನ್ನ ಅಭಿಲಾಷೆಗಳು ಕೇಳಬೇಕ?
ಕೇಳಲೆ? ಅಬ್ಬ, ನನ್ನ ಮನಸ್ಸಿಗೆ ಈಗ ಸಂತೋಷವಾಯಿತು ಸ್ವಾಮಿ.
ಕೇಳು ಕೇಳು.
ಕೇಳಲೆ? ಪ್ರಾಣೇಶ್ವರ, ಒಂದನೇ ವರಕ್ಕೆ ಇದೀಗ ಶ್ರೀರಾಮನಿಗೆ ನಿಶ್ಚಿತವಾಗಿರುವ ಪಟ್ಟಾಭಿಷೇಕವನ್ನು ತಪ್ಪಿಸಿ ನನ್ನ ಮಗನಾದ ಭರತನಿಗೆ ಪಟ್ಟಾಭಿಷೇಕವಾಗಬೇಕು.
ಏನು ಹೇಳಿದೆ ಕೈಕ? ಶ್ರೀರಾಮಚಂದ್ರನಿಗೆ ನಿಶ್ಚಯವಾಗಿರುವ ಪಟ್ಟಾಭಿಷೇಕವನ್ನು ತಪ್ಪಿಸಿ ಭರತನಿಗಾಗಬೇಕು.
ಹೌದು.
ಕೈಕ, ಹಿರಿಯ ಮಗನಾದ ರಾಮಚಂದ್ರನಿಗೆ ಪಟ್ಟಾಭಿಷೇಕವನ್ನು ತಪ್ಪಿಸಿ ಕಿರಿಯ ಮಗನಾದ ಭರತನಿಗೆ ಪಟ್ಟಾಭಿಷೇಕ ಮಾಡುವುದು ಇದೇನು ಪರಿಹಾಸ್ಯ ಮಾಡುತ್ತೀಯ ದೇವಿ?
ಏಕೆ? ಭರತನು ನಿಮ್ಮ ಪುತ್ರನಲ್ಲವೇನು?
ಆಯಿತು, ನನಗೆ ಭರತನು ಬೇರೆ, ರಾಮನು ಬೇರೆ. ನನ್ನ ನಾಲ್ಕು ಮಕ್ಕಳು ಸಮಾನವಾದ ಪ್ರೀತಿ ಇರುವುದು. ನನ್ನ ನಾಲ್ಕು ಮಕ್ಕಳಲ್ಲಿ ಯಾರಾದರೇನು ಈ ರಾಜ್ಯವನ್ನು? ಹಾಗೆ ನಿನ್ನ ಇಷ್ಟದಂತೆ ನಿನ್ನ ಮಗ ಭರತನಿಗೆ ಪಟ್ಟಾಭಿಷೇಕ ಮಾಡಿಸುತ್ತೇನೆ. ಆದರೆ ನಿನ್ನ ಎರಡನೇ ವರ ಯಾವುದು?
ಎರಡನೇ ವರಕ್ಕೆ ಶ್ರೀರಾಮಚಂದ್ರನು 14 ವರ್ಷಗಳ ಕಾಲ ಪುರ ಪ್ರವೇಶವನ್ನು ಮಾಡದೆ ಮುನಿ ವೃತ್ತಿಯಿಂದ ಅರಣ್ಯ ವನವಾಸಕ್ಕೆ ಹೋಗಬೇಕು.
ಯಾರು ಮಾತನಾಡುತ್ತಿರುವುದು? ಕೈಕೆಯೇ?
ಅಲ್ಲವೇ?
ಈ ದಶರಥನ ಧರ್ಮಪತ್ನಿಯೇ?
ಅನುಮಾನವೇ?
ಅಲ್ಲ,
ಪ್ರಾಣೇಶ್ವರ,
ಅವಳಂತೆ ವೇಷ ಮರೆಸಿಕೊಂಡು ಬಂದರೆ ಯಾವುದು ಭೂತವನ್ನೇ ತೋರು. ನನ್ನ ರಾಮನನ್ನು ಅಷ್ಟೊಂದು ಪ್ರೀತಿಸುತ್ತಿದ್ದ ನನ್ನ ಕೈಕ ಇಂದು ಅವನಿಗೆ ವನವಾಸವನ್ನು ಯಾಚಿಸುತ್ತಾಳೆಂದರೆ ಚಲಿಸುವ ಸೂರ್ಯ ಚಂದ್ರರು ತಮ್ಮ ದಿಕ್ಕುಗಳನ್ನು ಬದಲಿಸಿದಂತೆಯೇ ಸರಿ. ಇಲ್ಲ ಇಲ್ಲ, ನನ್ನ ಕೈಕ ಮಾಡಲಾರೆ. ಅವಳ ಮನಸ್ಸು ಕೆಟ್ಟು ಸ್ಥಳಪಲಟವಾಗಿ ಈ ರೀತಿ ಮಾತನಾಡ್ತೀಯ. ದೇವಿ ಕೈಕಾ, ನಿನ್ನ ಮನಸ್ಸು ದಿಕ್ಕೆಟ್ಟು ಸ್ಥಳಪಲಟವಾಗಿ ಈ ರೀತಿ ಮಾತನಾಡುತ್ತೇನೆ. ಎಲ್ಲಿ ಈ ಪಾರ್ಶ್ವದಲ್ಲಿ ನಿಂತು ಹೇಳು.
ಪ್ರಾಣೇಶ್ವರ, ಯಾವ ಪಾರ್ಶ್ವದಲ್ಲಿ ನಿಂತರೂ ಒಂದೇ ಮಾತು, ರಾಮನಿಗೆ ವನವಾಸ, ಭರತನಿಗೆ ಪಟ್ಟಾಭಿಷೇಕ.
ಹಾಗೂ ಪಡಸಿಡಿದು ಪಡಿದಿಹುದು ಕರ್ಕೋಟಕವಿದಿಹುದು ಮಡದಿಯ ವಚನಕ್ಕೆ ಮಣಿದು ವಚನ ಸೇರುವಂತಾಗೆ. ರಾಮ ರಾಮಚಂದ್ರ ಕೇಳಲಾರೆ ಕೈಕಾ, ಕೇಳಲಾರೆ. ಈ ನಿನ್ನ ಕಠೋರವಾದ ಮಾತುಗಳನ್ನು ಕೇಳಲಾರೆ. ರಾಮನನ್ನು ವನವಾಸಕ್ಕೆ ಹೋಗಬೇಡನು ನಿನ್ನ ಮನಸ್ಸಾದರೂ ಹೇಗೆ ಬಂತು? ಕೋಮಲ ಹೃದಯವುಳ್ಳದಾದ ನನ್ನ ರಾಮನಿಗೆ ಈ ವಿಚಾರವು ತಿಳಿದರೆ ಎಷ್ಟೊಂದು ನೊಂದುಕೊಳ್ಳುವನು.
ನಂದುಕೊಳ್ಳಲಿ ಬಿಡಿ,
ಅಯ್ಯಂತ ಜನರು ಪರಿ ಪರಿಯಾಗಿ ನಿನ್ನನ್ನು ಆಡಿಕೊಳ್ಳುವರು.
ಆಡಿಕೊಳ್ಳಲಿ.
ರಾಮನು ವನವಾಸಕ್ಕೆ ಹೋದರೆ ನನ್ನ ಪಂಚಪ್ರಾಣಗಳೇ ಆರಿ ಹೋಗುವು. ಆಗ ನೀನು ವಿಧವೆಯಾಗಿ ಈ ಜನರ ನಿಂದನೆಗೆ ಗುರಿಯಾಗುವೆ. ಬೇಡ ಬೇಡ, ನನ್ನ ಮಾತನ್ನು ಕೇಳು ದೇವಿ. ರಾಮನನ್ನು ವನವಾಸಕ್ಕೆ ಹೋಗೆಂದು ಆಜ್ಞಾಪಿಸಬೇಡ ಕೈಕ. ಬೇಡ ದೇವಿ, ಬೇಡ.
ಪ್ರಾಣೇಶ್ವರ, ಎಷ್ಟು ವಿಧವಾಗಿ ಬೇಡಿದರೂ ಅಷ್ಟೇ, ರಾಮನಿಗೆ ವನವಾಸ ಶತಸಿದ್ಧ.
ಕೈಕ,
ನಡೆಸಿಕೊಡುವುದಾದರೆ ನಡೆಸಿಕೊಡಿ, ಇಲ್ಲವಾದರೆ ಇಲ್ಲ ಎಂದು ಹೇಳಿಬಿಡಿ.
ಕೈಕ, ನೀನು ರಾಮನ ಮೇಲಿಟ್ಟಿದ್ದ ಪ್ರೀತಿ ವಿಶ್ವಾಸಗಳಲ್ಲ ಕೈಕ. ರಾಮನ ಮೇಲೆ ನಿನಗೆ ಹೇಗೆ ಈ ಕೋಪ, ಈ ಛಲ? ಬೇಡವಾ ರಾಮನನ್ನು ಬೇಡ, ಲಾಲಲೆ
ಪ್ರಾಣೇಶ್ವರ, ಏಕೆ ಈ ರೀತಿ ಕೋಪಿಸುತ್ತಿರುವಿರಿ?
ನನ್ನ ರಾಮನು,
ಆ ನಿಮ್ಮ ರಾಮನು.
ನನ್ನ ರಾಮನು.
ಆ ನಿಮ್ಮ ರಾಮನೇ.
ರಾಮನೊಳು
ಪ್ರಾಣೇಶ್ವರ.
ಶರಣೋ.